ಹಲೋ ಗೆಳೆಯರೆಲ್ಲರಿಗೂ ನಮಸ್ಕಾರ. Mode On ಚಾನಲ್ಗೆ ಸುಸ್ವಾಗತ. ನಾವು ಎಲ್ಲಪ್ಪ ಅಂತೀವಿ ಅಂದ್ರೆ ಕಂಚಿಕೋ ಶುಭಲಕ್ಷ್ಮಿ ಸಿಲ್ಕ್ಸ್. ಹೌದು ಫ್ರೆಂಡ್ಸ್, ಚಿಕ್ಕಪೇಟೆಯಲ್ಲಿ one of the super best ಅಂಗಡಿ ಇದಾಗಿರುತ್ತೆ. ಇಲ್ಲಿ ನಿಮಗೆ ಇನ್ನೂರೈವತ್ತು ರೂಪಾಯಿಂದ ಐವತ್ತು ಸಾವಿರ ರೂಪಾಯಿ ತನಕ ಎಲ್ಲಾ ತರದ ರೇಷ್ಮೆ ಸೀರೆಗಳು ಕೂಡ ಅವೈಲಬಲ್ ಇರುತ್ತೆ. ಗಿಫ್ಟಿಂಗ್ ಪರ್ಪಸ್ ಇಂದ ವೆಡ್ಡಿಂಗ್ ಪರ್ಪಸ್ಗೆ ಯಾರು ಬೇಕಾದ್ರೂ, ಎಷ್ಟು ಪೀಸ್ ಬೇಕಾದ್ರೂ ಬಂದು ತಗೋಬಹುದು. ಬಟ್ ನಾನಿವತ್ತು ಪ್ರತಿದಿನ ವಿಡಿಯೋ ಬರುತ್ತಲ್ಲ, ಈ ದಿನದ ವಿಡಿಯೋದಲ್ಲಿ ಇನ್ನೂರೈವತ್ತು ರೂಪಾಯಿ ಬರೀ ಸಾವಿರ ರೂಪಾಯಿ ಒಳಗಡೆ ಇರುವಂಥ ಸೀರೆಗಳನ್ನ ತೋರಿಸ್ತಾ ಇದ್ದೀನಿ. ಸೊ ಯಾರು ಮಿಸ್ ಮಾಡದೆ ಫುಲ್ ಆಗಿ ವಿಡಿಯೋನ ನೋಡಿ. ಸೊ ಕಂಪ್ಲೀಟ್ ಆಗಿ ನಿಮಗೆ ಒಳ್ಳೆ ಕಲೆಕ್ಷನ್ಸ್, ಒಳ್ಳೆ ವೆರೈಟೀಸ್ ಅವೈಲಬಲ್ ಇರುತ್ತೆ. ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್. ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಬಂದು ಕಂಚಿಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ನಮ್ಮ ಶಾಪ್ ಬಂದು ಬೆಂಗಳೂರು ಚಿಕ್ಕಪೇಟ್ ರಜತ ಕಾಂಪ್ಲೆಕ್ಸ್ ಬರುತ್ತೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On channel ಕಡೆಯಿಂದ ವಂದನೆಗಳು ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇನ್ನೂ ಒಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು ಚಿಕ್ಕಪೇಟೆಗೆ ಬಂದಾಗ ಸಾಕಷ್ಟು ಜನ ನಿಮ್ಗೆ ರೋಡ್ ಉದ್ದಕ್ಕೂ ಕರೀತಾರೆ, ಕನ್ಫ್ಯೂಷನ್ ಮಾಡ್ತಾರೆ. ಜೊತೆಗೆ ನಮ್ಮ ರಜತ ಕಾಂಪ್ಲೆಕ್ಸ್ ಎಂಟ್ರಿ ಆದಾಗಂತೂ ನಿಮ್ಗೆ ಅಲ್ಲಿ ಮೆಟ್ಲು ಮೇಲೆ ಸಾಕಷ್ಟು ಜನ ನಿಂತಿರ್ತಾರೆ. ಅವ್ರನ್ನಂತೂ ದಯವಿಟ್ಟು ಕೇಳಕ್ಕೆ ಹೋಗ್ಬೇಡಿ. ಆ ಮೆಟ್ಲು ಮೇಲಂತೂ ಸಾಕಷ್ಟು ಜನ ನಿಮಗೆ ಕರ್ಕೊಂಡೋಗಿ ಬೇರೆ ಕಡೆ ತೋರಿಸ್ಬಿಟ್ಟು ನಿಮಗೆ ಕನ್ಫ್ಯೂಷನ್ ಮಾಡ್ತಾರೆ. ಹಂಗನ್ಬಿಟ್ಟು ನಾನ್ ಸೂಪರ್ ಅಂತ ನಿಮ್ಗೆ ಹೇಳ್ತಿಲ್ಲ. ನಮ್ಮ ಅಂಗಡಿಗೆ ಬರ್ತಾ ಇರ್ತಿರಲ್ವ, ನಮ್ಮ ಅಂಗಡಿಗೆ ಬಂದಾಗ ಒಂದ್ ವಿಸಿಟ್ ಮಾಡಿ, ಚೆಕ್ ಮಾಡಿ, ರಿಯಾಲಿಟಿ ಚೆಕ್ ಮಾಡಿ, ಸ್ಯಾಟಿಸ್ಫ್ಯಾಕ್ಷನ್ ತಗೊಳ್ಳಿ, ಇಲ್ಲ ಬೇಡ ಅಂತ ಹೇಳ್ತೀನಿ. ಯಾಕಂತಂದ್ರೆ ನಾನು ಫೋರ್ಸಬ್ಲೆ ನಿಮಗೆ ಕೊಡಲ್ಲ.
ಸೂಪರ್.
ಹಾಗಾಗಿ ನಿಮಗೆ ಕನ್ಫ್ಯೂಷನ್ ಅಂತೂ ಹಂಡ್ರೆಡ್ ಪರ್ಸೆಂಟ್ ಮಾಡ್ತಾರೆ. ದಯವಿಟ್ಟು ಕನ್ಫ್ಯೂಷನ್ ಆಗ್ಬೇಡಿ.
ಹಾ.
ಈ ತರ ಹೇಳ್ತಾ ನಾನು ಇವತ್ತಿನ ವಿಡಿಯೋ ನಿಮ್ಗೆ ಸ್ಟಾರ್ಟ್ ಮಾಡ್ತೀನಿ. ನಮ್ಮಲ್ಲಿ ನಿಮಗೆ ಇನ್ನೂರ ಹತ್ತು ರೂಪಾಯಿ ಸ್ಟಾರ್ಟ್, ಐವತ್ತು ಸಾವಿರ ರೂಪಾಯಿ ಎಲ್ಲ ಸಾರಿ ಸಿಕ್ಕತ್ತೆ. ಈ ಸಲ ಅಂತೂ ನಾನು ನಿಮ್ಗೆ ಈಗ ಬರ್ತಾರ ಆಷಾಢ ಆಫರ್ಗೋಸ್ಕರ ಒಳ್ಳೊಳ್ಳೆ ಧಮಾಕ ಐಟಮ್ಗಳನ್ನ ಈ ಸಲ ನಾನ್ ನಿಮಗೆ ಕೊಡ್ತೀನಿ. ಸೂಪರ್ ಐಟಮ್ಗಳು. ಈಗ ನಾನ್ ನಿಮಗೆ ತೋರಿಸ್ತೀನಿ. ಇನ್ನೂರ ಐವತ್ತು ರೂಪಾಯಿಂದ ತೌಸಂಡ್ ರುಪೀಸ್ ಒಳಗಡೆ ಏನೇನ್ ಐಟಮ್ ಬರುತ್ತೆ, ಈ ಐಟಮ್ಸ್ ನ ತೋರಿಸ್ತೀನಿ. ಬಟ್ ಎಲ್ಲ ಸೂಪರ್ ಐಟಮ್ ತೋರಿಸ್ತೀನಿ, ಬನ್ನಿ ನೋಡೋಣ.
ಓಕೆ ಸರ್.
ಮೇಡಮ್ ನೋಡಿ, ಈಗ ನಾನ್ ನಿಮಗೆ ತೋರಿಸ್ತಾ ಇದೀನಿ ಟೂ ಫಿಫ್ಟಿ ರೇಂಜ್ ಅಲ್ಲಿ ಒಂದು ಲೆನಿನ್ ಪ್ರಿಂಟ್ ಸಾರಿ.
ಓಕೆ
ಇದು ಎವ್ರಿ ಟೈಮ್ ನಾನು ತೋರಿಸ್ತಾ ಇರ್ತೀನಿ. ಬಟ್ ಏನಂದ್ರೆ ಎವ್ರಿ ಟೈಮ್ ಡಿಫರೆಂಟ್ ಆಗಿ ಕೊಡ್ತೀನಿ, ಯಾವಾಗಲೂ ಕಾಮನ್ ಕೊಡಲ್ಲ. ಈ ಸಲನೂ ಕೂಡ ಡಿಫರೆಂಟ್ ಆಗಿ ಕೊಡ್ತಾ ಇದ್ದೀನಿ ನೋಡಿ.
ಎಸ್, ಆಬ್ವಿಯಸ್ಲಿ ನೋಡ್ತಾ ಇದ್ರಲ್ಲ, most beautiful linen printed ಸ್ಯಾರೀಸ್ಗಳೆಲ್ಲ ಇಲ್ಲಿ ಅವೈಲೇಬಲ್ ಇದೆ. ಇನ್ನೂರೈವತ್ತು ರೂಪಾಯಿಂದ ಇದ್ರ ಬೆಲೆಗಳೆಲ್ಲ ಶುರುವಾಗುತ್ತೆ. ಕ್ವಾಲಿಟಿ ಆಗಲಿ, ಡಿಸೈನ್ಸ್ ಆಗಲಿ, ವೆರೈಟೀಸ್ ಆಗಲಿ ತುಂಬಾನೇ ಚೆನ್ನಾಗಿರುತ್ತೆ. Shubhalakshmi Silks one of the super best leading store in Chickpet ಅಂತಲೇ ಹೇಳ್ಬೋದು. ನಿಮಗೇನಾದರೂ ಸೀರೆಗಳೆಲ್ಲ ಬೇಕು ಅಂದರೆ, ಗಿಫ್ಟಿಂಗ್ ಪರ್ಪಸ್ಗೆ, ವೆಡ್ಡಿಂಗ್ ಪರ್ಪಸ್ಗೆಲ್ಲ ಬೇಕಂದ್ರೆ ಡೆಫಿನೆಟ್ ಆಗಿ ಇಲ್ಲಿ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಸಖತ್ತಾಗಿದೆ ಈ ಸಲ. ಟೋಟಲಿ ಎಲ್ಲ new item.
Okay.
Beautiful items, excellent items.
So friends ನೋಡಿ, ಇಷ್ಟೊಂದು ಬ್ಯೂಟಿಫುಲ್ ಆಗಿರುವಂಥ ಸೀರೆಗಳು ಯಾರಿಗಾದ್ರೂ ಬೇಕು ಅಂದ್ರೆ ಬನ್ನಿ ನೋಡಿ, ಖರೀದಿ ಮಾಡಿ.
ಈಗ ನೆಕ್ಸ್ಟ್ ಮುನ್ನೂರ ಎಪ್ಪತ್ತು ರೂಪಾಯಿನಲ್ಲಿ ಒಂದು ಬ್ಯೂಟಿಫುಲ್ ಐಟಮ್ ಕೊಡ್ತಾ ಇದೀನಿ. ಲೆನಿನ್ ಪ್ರಿಂಟ್, ಸಖತ್ತಾಗಿದೆ ಐಟಮ್ ನೋಡಿ, ಎಕ್ಸಲೆಂಟ್ ಐಟಮ್. ಬನ್ನಿ ನೋಡಿ, ಖರೀದಿ ಮಾಡಿ. ಒಳ್ಳೊಳ್ಳೆ ಐಟಮ್ ನಾನು ನಿಮಗೆ ಕೊಡ್ತಾ ಇದೀನಿ. ಇನ್ನೂ ವೆರೈಟೀಸ್ ಎವ್ರಿ ವೀಕ್ ಚೇಂಜ್ ಮಾಡ್ತೀನಿ. Every week, every day different item ಕೊಡ್ತೀನಿ. ಯಾಕಂದ್ರೆ ಪ್ರತಿ ದಿವಸ ನಮ್ಮಲ್ಲಿ ವಿಡಿಯೋಸ್ ಬರ್ತಾ ಇರ್ತವೆ. ಪ್ರತಿ ವಿಡಿಯೋ ಕೂಡ ನಿಮಗೆ ಡಿಫ್ರೆಂಟ್ ವಿಡಿಯೋನೇ ಕೊಡ್ತೀನಿ. ನೋಡಿ, ಎಲ್ಲ ಎಕ್ಸಲೆಂಟ್ ಐಟಮ್ಸ್, ಮುನ್ನೂರ ಎಪ್ಪತ್ತು ರೂಪಾಯಿ.
ಹಿಂಗಿದೆ ಸೆಲೆಕ್ಷನ್ಸ್.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಯಾರಿಗಾದ್ರೂ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಖರೀದಿ ಮಾಡ್ಕೊಳ್ಳಿ. ಸರ್ ಹೇಳ್ದಂಗೆ the most beautiful ಸೀರೆಗಳಿದಾಗಿರ್ತವೆ.
ಹೌದು,
ಸೊ ತ್ರೀ ಸೆವೆಂಟಿ ರುಪೀಸ್ಗೆ ಸಚ್ ಎ ವರ್ತಿ ಸ್ಯಾರೀಸ್. ಇಷ್ಟೊಂದು ಕಲೆಕ್ಷನ್ಸ್ ಇದೆ. ಇದು ಬರೀ ಸ್ಯಾಂಪಲ್ಸ್ ಅಷ್ಟೇ, ಇದಕ್ಕೂ ದಾಟಿ ಇನ್ನೂ ವೆರೈಟೀಸ್ ಇದೆ.
ವೆರೈಟೀಸ್ ಅಂತೂ ಸಖತ್ ವೆರೈಟೀಸ್ ಕೊಡ್ತೀನಿ, ಬ್ಯೂಟಿಫುಲ್ ಐಟಮ್ಸ್.
ಬೇಕು ಅಂದ್ರೆ ಈ ಸೀರೆಗಳನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಜೊತೆಗೆ ಇನ್ನೊಂದು ಏನಂತಂದ್ರೆ ಈ ಐಟಮ್ ಈ ಪ್ರಿಂಟ್ ಆಕ್ಚುಲಿ ನಾನ್ ನಿಮ್ಗೆ ಹೇಳೋದೇನಂತಂದ್ರೆ ಬನ್ನಿ ಚೆಕ್ ಮಾಡಿ, ಐಟಮ್ ಕ್ವಾಲಿಟಿ ಚೆಕ್ ಮಾಡಿ.
ಹಾಂ,
ಮುನ್ನೂರ ಎಪ್ಪತ್ತು ರೂಪಾಯಿ ಪ್ರೈಸ್ಗೆ ಈ ಸಾರಿ ವರ್ತಾ ಇಲ್ವಾ ಅಂತ ನೀವು ನೋಡ್ಬಿಟ್ಟು ಪರ್ಚೇಸ್ ಮಾಡಿ.
Okay sir.
Madam ನನಗೆ ನೆಕ್ಸ್ಟ್ ನಾನ್ ನಿಮಗೆ ಕೊಡ್ತಾ ಇದ್ದೀನಿ ಕಾಂಚೀಪುರಂ ಎಂಬೋ ಸಾರಿ, ಬ್ಯೂಟಿಫುಲ್ ಐಟಮ್. ನಾನು ಕ್ವಾಲಿಟಿ ನೀವು ಚೆಕ್ ಮಾಡಿ,
ಓಕೆ. ಹಾಂ ಹಾಂ
ಸುಮ್ಮನೆ ಮಾತು ಕೇಳೋದಲ್ಲ, ನಾನು ಕ್ವಾಲಿಟಿ ಚೆಕ್ ಮಾಡಿ ಸೀರೆ ಬೈ ಮಾಡಿ.
ಹ್ಮ್
ನಾನೂರ ಐವತ್ತು ರೂಪಾಯಿ ಮೇಡಮ್.
ವಾವ್.
ಇದು ಪಲ್ಲು ಬರುತ್ತೆ, ಇದು ಬ್ಲೌಸ್ ಬರುತ್ತೆ. ಬ್ಲೌಸ್ ನೋಡಿ ಹೆಂಗಿದೆ ಇದು.
ಹಾಂ ಹಾಂ
ಸಪ್ರೇಟ್ ನೀವು ಒಂದು ಬ್ಲೌಸ್ ತಗೋತೀರ ಮುನ್ನೂರ್ ಮುನ್ನೂರ ಐವತ್ತು ರೂಪಾಯಿ ಆಗ್ಬಿಡುತ್ತೆ. ನಾನು ಟೋಟಲ್ ಸಾರಿ ನಿಮಗೆ ನಾನೂರ ಐವತ್ತು ರೂಪಾಯಿ ಕೊಡ್ತಾ ಇದ್ದೀನಿ.
<laughs>
Premier quality embossed sari, beautiful item, fresh stock, ಸಖತ್ತಾಗಿದೆ ಐಟಮ್.
okay
ಎಲ್ಲ ಸೆಟ್ ವೈಸ್ ಕಲರ್ ಸಿಕ್ಕತ್ತೆ ನಿಮ್ಗೆ, ಒಂದಕ್ಕಿಂತ ಒಂದ್ ಚೆನ್ನಾಗಿದೆ.
ಓಕೆ.
ನಾನೂರ ಐವತ್ತು ರೂಪಾಯಿ. ಇಲ್ಲಿಂದ ನಾನು ನಿಮಗೆ ಮಿಸ್ ಮ್ಯಾಚ್ ಮಾಡಿ ಟೆನ್ ಪೀಸ್ ತಗೊಂಡ್ರೆ ಆಟೋಮೆಟಿಕ್ಲಿ ನಿಮಗೆ ten percent discount, twenty five thousand rupees ಮೇಲೆ ಬಿಲ್ ಮಾಡ್ರೆ ಒಂದ್ ಸಾರಿ gift, fifteen percent discount.
Wow, super.
ನೋಡಿ item ಹೆಂಗಿದೆ.
So friends, ಯಾರಿಗಾದ್ರೂ ಈ ಸೀರೆಗಳೆಲ್ಲ ಬೇಕು ಅಂದರೆ ಇದನ್ನು ಧಾರಾಳವಾಗಿ ಬಂದು ಖರೀದಿ ಮಾಡ್ಕೊಳ್ಬೋದು. ಲೈಕ್ ಗಿಫ್ಟಿಂಗ್ ಪರ್ಪಸ್ಗೆ, ಮದುವೆಗೆ, ಮುಂಜಿಗೆ, ಗೃಹ ಪ್ರವೇಶಕ್ಕೆ, ಸೀಮಂತಕ್ಕೆ, ಬರ್ತ್ಡೇ ಪಾರ್ಟೀಸ್, ಫಂಕ್ಷನ್ಸ್ಗಳಿಗೆಲ್ಲ ಕೂಡ ಈ ಸೀರೆಗಳನ್ನ ಉಟ್ಕೊಂಡು ಹೋಗ್ಬೋದು.
ಹೌದು,
ಬ್ಯೂಟಿಫುಲ್ ಆಗಿರುವಂಥ ಸೀರೆಗಳು ಬರೀ ಫೋರ್ ಫಿಫ್ಟಿ ರುಪೀಸ್ ಆಗಿರುತ್ತೆ. ಮಿಕ್ಸ್ ಮ್ಯಾಚ್ ಮಾಡಿ ಒಂದು ಟೆನ್ ಪೀಸ್ ನೀವು ತೊಗೊಂತೀರಾ ಅಂದರೆ ನಿಮಗೆ ಇನ್ಸ್ಟೆಂಟಾಗಿ ಅಡಿಷ್ನಲ್ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ಸ್ ಕೂಡ ಸಿಗುತ್ತೆ.
ಎಸ್
ಸೊ ಇದು ಬೇಕು ಅಂದರೆ ಬನ್ನಿ ನೋಡಿ, ಖರೀದಿ ಮಾಡ್ಕೊಳ್ಳಿ.
ಮೇಡಮ್. ನೋಡಿ ನೆಕ್ಸ್ಟ್ ಒಂದು ಫೈವ್ ಹಂಡ್ರೆಡ್ ರುಪೀಸ್ ಅಲ್ಲಿ ಒಂದು ಕಾಪರ್ ಬ್ರೊಕೇಡ್ ಕೊಡ್ತಾ ಇದೀನಿ.
ವಾ,
ಇದು ಫೈವ್ ಹಂಡ್ರೆಡ್ ರುಪೀಸ್ ಮೇಡಮ್, ಸಖತ್ತಾಗಿದೆ ಸಾರಿ, ಸೂಪರ್ ವರ್ತಿ ಐಟಮ್ ಅಂತ ನಾನು ಹೇಳ್ತೀನಿ.
ಸಾರಿ shiny.
ಬಹಳ ಚೆನ್ನಾಗಿದೆ, ಬನ್ನಿ ಕ್ವಾಲಿಟಿ ಫೀಲ್ ಮಾಡಿ. ಈ ಸಲ ಅಂತೂ ಡಿಫ್ರೆಂಟ್ ಕ್ವಾಲಿಟಿ ಕೊಡ್ತಾ ಇದೀನಿ, ನಾರ್ಮಲ್ ಕ್ವಾಲಿಟಿ ಕೊಡ್ತಾ ಇಲ್ಲ. ಈ ಸಲ ಎಲ್ಲ ಆಷಾಢ ಬರ್ತಾರಿಂದ ಈಗ ಬರ್ತಾರ ಆಷಾಢ ನೆಕ್ಸ್ಟ್ ವರಮಹಾಲಕ್ಷ್ಮಿ ಇಟ್ಕೊಂಡು ನಾನ್ ನಿಮ್ಗೆ ಧಮಾಕ ಪ್ರೈಸ್ ನ ನಾನ್ ನಿಮ್ಗೆ ಕೊಡ್ತಾ ಇದೀನಿ. ಒಳ್ಳೊಳ್ಳೆ ಪ್ರೈಸ್ ಇದೆ ಸಾರಿ, ಸೂಪರ್ ಐಟಮ್ ನೋಡಿ, ಎಕ್ಸಲೆಂಟ್ ಐಟಮ್, ಬ್ಯೂಟಿಫುಲ್ ಆಗಿದೆ. ಕಾಪರ್ ಬ್ರೊಕೆಡ್, ಇದು ಪಲ್ಲು, ಇದು ಬ್ಲೌಸ್, ಗ್ರ್ಯಾಂಡ್ ಆಗಿ ಬರುತ್ತೆ ಸಾರಿ.
Okay
ಕಲರ್ಸ್ಗಳು ನೋಡ್ಬೇಕು ನೀವು, ಒಂದೊಂದು ಕಲರ್ಸ್ ಕೂಡ ಸೂಪರ್ ಆಗಿದೆ ನೋಡಿ. ಕಲರ್ ಆಗ್ಲಿ ಡಿಸೈನ್ ಆಗ್ಲಿ ಎಲ್ಲ ಲೇಟೆಸ್ಟ್ ನೋಡಿ, ಒಂದಕ್ಕಿಂತ ಒಂದ್ ಸಖತ್ತಾಗಿದೆ ಐಟಮ್ ಅಂತೂ ಸೂಪರ್ ಐಟಮ್,
okay. ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಇದು ಬೇಕಂದ್ರೆ ಇದನ್ನ ಕೂಡ ಬಂದು ಖರೀದಿ ಮಾಡ್ಕೊಳ್ಳಿ. ಇದು ಮೋಸ್ಟ್ ಬ್ಯೂಟಿಫುಲ್ ಸ್ಯಾರೀಸ್ಗಳಿದಾಗಿರ್ತವೆ.
ಬ್ಯೂಟಿಫುಲ್ ಐಟಮ್. ಕಲರ್ಸ್ ಅಂತೂ ಬ್ಯೂಟಿಫುಲ್ ಕಲರ್ಸ್, ಒಂದಕ್ಕಿಂತ ಒಂದು ಸಖತ್ತಾಗಿದೆ, ವೆರೈಟಿ ಆಗಿದೆ. ಬನ್ನಿ ನೋಡಿ ಖರೀದಿ ಮಾಡಿ. Beautiful item five hundred rupees ಅಲ್ಲಿ ಕೊಡ್ತಾ ಇದೀನಿ.
Okay sir, beautiful.
ಇನ್ನೊಂದು ರಿಚ್ ಪಲ್ಲು ವಿತ್ ಬ್ಲೌಸು ಕೂಡ ಗ್ರ್ಯಾಂಡ್ ಬ್ಲೌಸ್ ಕೊಡ್ತಾ ಇದೀನಿ.
ವಾವ್,
ಬ್ಲೌಸು ಕೂಡ ಗ್ರ್ಯಾಂಡ್ ಬ್ಲೌಸು, ಸಾರಿ ಅಂತೂ ಸಖತ್ತಾಗಿದೆ, ಬೆಲೆ ಅಂತೂ ತುಂಬಾನೇ ರೀಸನಬಲ್ ಆಗಿದೆ.
ಸಾಫ್ಟ್ ಆಗುವುದಲ್ಲ ಸರ್ ಈ ಸೀರೆ?
ಸಾಫ್ಟ್ ಮೆಟಲ್ ಮೇಡಮ್, ಸಖತ್ತಾಗಿದೆ. ಬರೀ ಆರ್ನೂರ ಐವತ್ತು ರೂಪಾಯಿ madam, six fifty item ನೋಡಿ ಹೆಂಗಿದೆ.
Six fifty.
ಇದು ಪಲ್ಲು ಮೇಡಮ್, ಇದು ಇದು ಬಂದು blouse, grand Blouse ತುಂಬಾ ರಿಚ್ ಆಗಿ ಬ್ಲೌಸ್ ಬರುತ್ತೆ.
ಹಾಂ ಹಾಂ okay.
ಇದು ಒಂದು ಪಲ್ಲು.
ಹ್ಮ್ ಹ್ಮ್
ವೆರೈಟಿ ಅಂತೂ ಸಖತ್ತಾಗಿದೆ. ಕಲರ್ಸ್ ಗಳಂತೂ ಸೂಪರ್ ಆಗಿದೆ. ಒಂದಕ್ಕಿಂತ ಒಂದು ಎಕ್ಸಲೆಂಟ್ ಕಲರ್ಸ್. ಕಲರ್ಸ್ಗಳು ಅಬ್ಸರ್ವ್ ಮಾಡಿ. ಸಿಕ್ಸ್ ಫಿಫ್ಟಿನಲ್ಲಿ ಬ್ಯೂಟಿಫುಲ್ ಐಟಮ್ ಅಂತ ನಾನು ಹೇಳಿಕ್ಕೆ ಇಷ್ಟಪಡ್ತೀನಿ. ವೆರೈಟಿ ಅಂತ ಒಂದಕ್ಕಿಂತ ಒಂದು ಚೆನ್ನಾಗಿದೆ ನೋಡಿ. ಎಲ್ಲ ಬಂದು ಸಿಕ್ಸ್ ಫಿಫ್ಟಿ
ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಈ ಸೀರೆಗಳು ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಎಲ್ಲಾ ಸೀರೆಗಳು ಅಂದ್ರೆ ಲೈಕ್ ಫೋರ್ ಫಿಫ್ಟಿಯಿಂದ ನಿಮಗೆ ಸ್ಟಾರ್ಟ್ ಆಗುವಂತ ಎಲ್ಲಾ ಸೀರೆಗಳು ಸಹ ನಿಮಗೆ ಅಡಿಷನಲ್ ಡಿಸ್ಕೌಂಟ್ಸ್ ಕೂಡ ಇರ್ತವೆ. ಸೊ ಈ ಸ್ಯಾರಿಗಳೆಲ್ಲ ಸಿಕ್ಸ್ ಫಿಫ್ಟಿ ರೇಂಜಲ್ಲಿ ಬ್ಯೂಟಿಫುಲ್ ಆಗಿದೆ.
ನೋಡಿ.
ಹಾಂ ಸರ್.
ಇದ್ರ ಜೊತೆನಲ್ಲಿ ಇದೊಂದು ಮೇಡಮ್, ಇದು ಕೂಡ ಸಿಕ್ಸ್ ಫಿಫ್ಟಿ.
Wow, super.
ಇದು ಕೂಡ ಆರ್ನೂರ ಐವತ್ತು ರೂಪಾಯಿ ನೋಡಿ.
ಆರ್ನಿ ಸಿಲ್ಕ್ ಸ್ಯಾರಿ ಅಲ್ವಾ ಸರ್?
ಆರ್ನಿ ಸಿಲ್ಕ್ ಸಾರಿ ಸಿಕ್ಸ್ ಫಿಫ್ಟಿನೇ ಬರುತ್ತೆ ಮೇಡಮ್ ಇದು ಕೂಡ.
ಸೊ ಇದಕ್ಕೆ ಇದು ಕೂಡ ಅಷ್ಟೇ ನಿಮಗೆ ಸಿಕ್ಸ್ ಫಿಫ್ಟಿ ರೇಂಜಲ್ಲಿ ಬಂದಿದೆ.
ಹೌದು ನೋಡಿ,
ಇದು ಬೇಕಂದ್ರೆ ಇದನ್ನ ಕೂಡ ಪರ್ಚೇಸ್ ಮಾಡ್ಕೊಳ್ಳಿ. ಇದು new arrivals of Subbalakshmi Silks ಆಗುತ್ತೆ.
Arni sorry. yes madam,
ಸೊ ಹೊಸ ಕಲೆಕ್ಷನ್ಸ್ ಬಂದಿದೆ.
ಇದು ಕೂಡ ಸಿಕ್ಸ್ ಫಿಫ್ಟಿ ಅದಲ್ಲ. ಆರ್ನಿ ಸಾರೀಸು ಬಹಳ ಚೆನ್ನಾಗಿದೆ ಮೇಡಮ್.
ಹ್ಮ್
ಆರ್ನಿ ಸಾರೀಸು ನೋಡಿ, ಇದೆಲ್ಲ ಬಂದು ಸಿಕ್ಸ್ ಫಿಫ್ಟಿನಲ್ಲೇ ಬರುತ್ತೆ.
ಹ್ಮ್
ಇದ್ರ ಜೊತೆನಲ್ಲಿ ಮೇಡಮ್ ಅಂಗೂರಿ, ಇದು ಕೂಡ ಸಿಕ್ಸ್ ಫಿಫ್ಟಿನೇ.
yes, ಆಲ್ ಟೈಮ್ ಫೇವ್ರೇಟ್ ಅಂತಾನೆ ಹೇಳ್ಬೋದು.
ಆಲ್ ಟೈಮ್ ಫೇವರೇಟ್ ಅಂಗೂರಿ,
ಸೊ ಅಂಗೂರಿ ಸಿಲ್ಕ್ ಸ್ಯಾರೀಸ್ ಬೇಕಂದ್ರೆ ಇದನ್ನ ಕೂಡ ಬಂದು ಖರೀದಿ ಮಾಡ್ಕೊಳ್ಳಿ. The most beautiful ಸ್ಯಾರೀಸ್ಗಳಿಂದ ಆಗಿರ್ತವೆ.
ಒಂದಕ್ಕಿಂತ ಒಂದ್ ಚೆನ್ನಾಗಿ. ಇದು ಕೂಡ ಸಿಕ್ಸ್ ಫಿಫ್ಟಿನಲ್ಲೇ ಬರುತ್ತೆ ನಿಮ್ಗೆ. ಬ್ಯೂಟಿಫುಲ್ ಐಟಮ್, ಬನ್ನಿ ಖರೀದಿ ಮಾಡಿ.
ಓಕೆ,
ಮಸ್ತ್ ಐಟಮ್ ನಾನು ನಿಮ್ಗೋಸ್ಕರ ಕೊಡ್ತಾ ಇದ್ದೀನಿ ನೋಡಿ
ಸೊ ಇದು ಬೇಕಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಮೇಡಮ್. ನೋಡಿ, ನೆಕ್ಸ್ಟ್ ನಾನು ನಿಮ್ಗೊಂದು ಬ್ಯೂಟಿಫುಲ್ ಐಟಮ್ ನಾನು ನಿಮಗೆ ಕೊಡ್ತಾ ಇದ್ದೀನಿ ಸೆವೆನ್ ಫಿಫ್ಟಿ ರುಪೀಸ್ ಅಲ್ಲಿ ಮೇಡಮ್.
ಓಕೆ ಓಕೆ
ಏಳ್ನೂರ ಐವತ್ತು ರೂಪಾಯಿ ಒಂದು ಎಕ್ಸಲೆಂಟ್ ಐಟಮ್, ಸಖತ್ತಾಗಿದೆ, ವೆರೈಟಿ ಆಗಿದೆ, ಲೇಟೆಸ್ಟ್ ಆಗಿದೆ ಸರ್. ಒಂದಕ್ಕಿಂತ ಒಂದು ತುಂಬಾ ಚೆನ್ನಾಗಿ ಬರುತ್ತೆ. ಇದು ಬಂದು ಪ್ರಿಂಟ್ ಐಟಮ್ ಮೇಡಮ್, ಬಹಳ ಚೆನ್ನಾಗಿದೆ ಸಾರಿ.
ಹಾ
ಐಟಮ್ಗಳು ನೀವು ಅಬ್ಸರ್ವ್ ಮಾಡ್ಬೇಕಾಗಿ. ಏಳ್ನೂರ ಐವತ್ತು ರೂಪಾಯಿಗೆ ಈ ತರ ಒಂದು ಬ್ಯೂಟಿಫುಲ್ ಕಲೆಕ್ಷನ್ ನಾನು ನಿಮಗೆ ಕೊಡ್ತಾ ಇದ್ದೀನಿ. ಬನ್ನಿ ಖರೀದಿ ಮಾಡಿ, ಸಖತ್ತಾಗಿದೆ ಐಟಮ್ ಮಾತ್ರ.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರ ಬ್ರಾಂಡೆಡ್ ಡೋಲಾ ಸಿಲ್ಕ್ಸ್ ಅಂತಾನೆ ಹೇಳ್ಬೋದು.
ಈ ಬಾರ್ಡ್ರಿಗೆನೆ ನೀವು ಲುಕ್ ಸಖತ್ತ ಬರುತ್ತೆ, ಬಾರ್ಡರ್ ಅಷ್ಟು ಚೆನ್ನಾಗಿದೆ,
ಸೊ ಯಾರಿಗಾದ್ರೂ ಈ ಸೀರೆ ಬೇಕು ಅಂದ್ರೆ ಡೆಫಿನೆಟ್ ಆಗಿ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. One of the super best collections ಇದು. ಕ್ವಾಲಿಟಿ ಆಗಲಿ, ಡಿಸೈನ್ಸ್ ಆಗಲಿ, ವೆರೈಟೀಸ್ ಆಗಲಿ ಎಲ್ಲಾನು ಬಂದ್ಬಿಟ್ಟು ಸೂಪರ್ ಆಗಿದೆ.
ತುಂಬಾನೇ ವೆರೈಟಿ ಆಗಿದೆ. ಜೊತೆಗೆ ಇನ್ನೊಂದೇನಂದ್ರೆ ಲುಕ್ ವೈಸ್ ಗುಡ್ ಲುಕ್. ಹಾಗಾಗಿ ನಾನು ಹೇಳ್ತಾ ಇದ್ದೀನಿ, ಬನ್ನಿ ಖರೀದಿ ಮಾಡಿ. ಮಸ್ತ್ ಐಟಮ್ ನಾನು ನಿಮಗೆ ಕೊಡ್ತಾ ಇದ್ದೀನಿ ಬರೀ ಏಳ್ನೂರ ಹತ್ತು ರೂಪಾಯಿ.
Okay, yes, digital printed.
print ನೋಡಿ ಹೆಂಗಿದೆ, ಒಂದೊಂದು ಪ್ರಿಂಟನ್ನು ಕೂಡ ಡಿಫರೆಂಟ್ ಆಗಿ ಬರುತ್ತೆ, ಲೇಟೆಸ್ಟ್ ಆಗಿದೆ ನೋಡಿ. ಇದು ಬಂದು ಏಳ್ನೂರ ಐವತ್ತು. ಇದ್ರ ಜೊತೆನಲ್ಲಿ ಇದೊಂದು ಗ್ರ್ಯಾಂಡ್ ಐಟಮ್ ಬರುತ್ತೆ, ಬಾರ್ಡರ್ ಐಟಮ್. ಇದು ಕೂಡ ಏಳ್ನೂರ ಐವತ್ತು madam.
Wow, Radhika softy.
Yes madam, ಇದು ಕೂಡ ನಿಮಗೆ ಸೆವೆನ್ ಫಿಫ್ಟಿನೇ ಬರುತ್ತೆ. ಐಟಮ್ ಅಂತೂ ಬಹಳ ಚೆನ್ನಾಗಿದೆ ಮೇಡಮ್ ನೋಡಿ.
Okay, so almost Subbalakshmi Silks ಅಲ್ಲಿ ಅಫೋರ್ಡಬಲ್ ಪ್ರೈಸಲ್ಲೇ ನಿಮಗೆ ಸೀರೆಗಳೆಲ್ಲ ಸಿಕ್ಬಿಡುತ್ತಾ.
ಎಲ್ಲ ಬಂದು ಕಲರ್ ಕಾಂಟ್ರಾಸ್ಟ್ ನೋಡಿ ಹೆಂಗಿದೆ. ಎಸ್,
ನಿಮಗೆ ಏನಾದರೂ ಬೇಕು ಅಂದರೆ ಇದ್ರ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ತುಂಬಾನೇ ವೆರೈಟಿ ಆಗಿದೆ ಸಾರಿ, ವೆರೈಟಿ ಕೂಡ ಲೇಟೆಸ್ಟ್ ಆಗಿದೆ.
ಓಕೆ
ಇದೆಲ್ಲ ಬಂದು ನಿಮಗೆ ಸೆವೆನ್ ಫಿಫ್ಟಿ ರುಪೀಸ್ ಅಲ್ಲಿ ಬರುತ್ತೆ
ಓಕೆ ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಈ ಸೀರೆಗಳು ಬೇಕಾ? ಈಗಲೇ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಮೇಡಮ್. ಈಗ ನೆಕ್ಸ್ಟ್ ನಾನು ನಿಮ್ಗೊಂದು ವಿತೌಟ್ ಬಾರ್ಡರ್ ಸಾರಿ ಕೊಡ್ತಾ ಇದ್ದೀನಿ ಬರೀ ಎಂಟ್ನೂರ ಐವತ್ತು ರೂಪಾಯಿನಲ್ಲಿ.
ಓಕೆ
ಸಖತ್ತಾಗಿದೆ ಮೇಡಮ್ ಸಾರಿ ಮಾತ್ರ, ತುಂಬಾ ಸಾಫ್ಟ್ ಮೆಟೀರಿಯಲ್, ವೆರೈಟಿ ಅಂತ ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ, ಕಾಂಟ್ರಾಸ್ಟ್ ಪಲ್ಲು ಬರುತ್ತೆ. ಸೂಪರ್ ಐಟಮ್, ಧಮಾಕ ಐಟಮ್ ಅಂತ ನಾನು ಹೇಳ್ತೀನಿ ಮೇಡಮ್. ಸಖತ್ತಾಗಿದೆ ಐಟಮ್ ನೋಡಿ. ಕಲರ್ಸ್ ಅಂತೂ ಸೂಪರ್ ಕಲರ್ಸ್ ಮೇಡಮ್. ಬರೀ ಎಂಟ್ನೂರ ಐವತ್ತು ರೂಪಾಯಿ ಮೇಡಮ್ ವಿತೌಟ್ ಬಾರ್ಡರ್.
ನೋಡಿ,
So friends,
heavy quality item ಇದು ನೋಡಿ.
ಇದು ನೋಡ್ತಾ ಇದ್ರಲ್ಲ, the most beautiful ಸೀರೆಗಳಿದು. ಇದು ಬೇಕಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಹೌದು,
ಸರ್ ಹೇಳ್ದಂಗೆ ಧಮಾಕ ಆಫರ್ ಅಲ್ಲಿ ಸೀರೆಗಳೆಲ್ಲ ಸಿಗ್ತಾ ಇದೆ. ಪ್ರತಿ ಸರಿ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ ನಲ್ಲಿ ಪ್ರತಿದಿನ ವಿಡಿಯೋಸ್ಗಳು ಬರ್ತಾ ಇರುತ್ತಲ್ಲ, ಸೊ ಈ ದಿನದ ಫೇವ್ರೇಟ್ ನನಗೆ ಈ ಸೀರೆಗಳಾಗಿರುತ್ತೆ. ಇದು ಬೇಕಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
top dyed item, super item with ಮೀನಾ ಬುಟ್ಟ.
Okay
ವೆರೈಟಿ ಅಂತೂ ಸಖತ್ತಾಗಿದೆ. ಒಂಬೈನೂರು ರೂಪಾಯಿ madam, nine hundred rupees.
okay nine hundred rupees.
ಸಖತ್ತಾಗಿದೆ. ಕಲರ್ ಕಾಂಬಿನೇಷನ್ ಅಬ್ಸರ್ವ್ ಮಾಡ್ಬೇಕು ನೀವು. Beautiful item nine hundred rupees ಕೊಡ್ತಾ ಇದೀನಿ ನೋಡಿ, ಒಂಬೈನೂರು ರೂಪಾಯಿ. ಲುಕ್ ನೋಡಿ ಮೇಡಮ್ ಹೇಗಿದೆ, ನೈನ್ ಹಂಡ್ರೆಡ್ ರುಪೀಸ್
ಸೊ ನೋಡ್ತಾ ಇದ್ರಲ್ಲ ಫ್ರೆಂಡ್ಸ್, ನೈನ್ ಹಂಡ್ರೆಡ್ ರುಪೀಸ್ಗೆ ತುಂಬಾನೇ ಬ್ಯೂಟಿಫುಲ್ ಆಗಿರುವಂತಹ ಸೀರೆಗಳಿದೆಲ್ಲ. ಇದು ಬೇಕಾ?
ಸಖತ್ತಾಗಿದೆ
ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಇದು ಕೂಡ ಸೂಪರ್ ಆಗಿದೆ. ಸೊ ನೈನ್ ಹಂಡ್ರೆಡ್ ರುಪೀಸ್ಗೆ ಸಚ್ ಎ ವರ್ತಿ ಸ್ಯಾರೀಸ್ ಆಗಿರುತ್ತೆ.
ನೋಡಿ. ಈಗ ನೆಕ್ಸ್ಟ್ ನಾನು ನಿಮ್ಗೊಂದು ಡಿಸೈನರ್ ಸಾರಿ ಕೊಡ್ತಾ ಇದೀನಿ, ಮೀನಾ ಟಿಶ್ಯೂ.
ಓಕೆ, ಮೀನಾ ಟಿಶ್ಯೂ. ಓಕೆ,
ಇದು ಮೀನಾ ಟಿಶ್ಯೂ ಸಾರಿ, ಎಕ್ಸಲೆಂಟ್ ಐಟಮ್.
ಹಾಂ ಹಾಂ
ಬೆಲೆ ಬಂದು ನಿಮಗೆ ವಿತ್ ಕುಚ್ಚು ಕೂಡ ರೆಡಿ ಇದೆ ಇದು.
ಹಾಂ ಹಾಂ
ಇದ್ರ ಬೆಲೆ ಬಂದು ನಿಮಗೆ ಸಾವಿರ ರೂಪಾಯಿ ಮೇಡಮ್.
ತೌಸಂಡ್ ರುಪೀಸಾ?
ತೌಸಂಡ್ ರುಪೀಸ್ಗೆ ಒಂದು ಬ್ಯೂಟಿಫುಲ್ ಟಿಶ್ಯೂ ಸಾರಿ, ಮೀನಾ ಟಿಶ್ಯೂ, ಸಖತ್ತಾಗಿದೆ ಐಟಮ್.
ವಾವ್. ಸೊ ಇನ್ನೂರೈವತ್ತು ರೂಪಾಯಿಂದ ಸಾವಿರ ರೂಪಾಯಿ ತನಕ ಎಲ್ಲ ವೆರೈಟೀಸು ತೋರಿಸ್ತಾ ಇದ್ದೀರಾ.
ತೌಸಂಡ್ ರುಪೀಸ್. ಹೆಂಗಿದೆ ನೋಡಿ ಮೇಡಮ್, ಈ ಕಲರ್ಸ್ಗಳಂತೂ ನೋಡಿದ್ರೆ ಖುಷಿ ಆಗ್ಬೇಕು, ಹಂಗಿದೆ ಐಟಮ್ ಮೇಡಮ್.
ಯಾರು ನಂಬದೇ ಇಲ್ಲ ತೌಸಂಡ್ ರುಪೀಸ್ ಅಂದರೆ.
ಹೌದು
ಸೊ ನಿಮಗೆ ಒಂದು one and half or two K ರೇಂಜಲ್ಲಿ ಬರುವಂತಹ ಡಿಸೈನ್ ಅಥವಾ ಕ್ವಾಲಿಟಿ ನಿಮಗೆ ಈ ಥರ ಬರುತ್ತೆ.
ಹೌದು
ಎಸ್ಪೆಷಲಿ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ ಅಂದರೆ ಕ್ವಾಲಿಟಿ ಆ್ಯಂಡ್ ಕ್ವಾಂಟಿಟಿಗೆ ತುಂಬಾ ಮುಖ್ಯತ್ವ ಕೊಡ್ತಾರೆ. ಸೊ ಈ ಸೀರೆಗಳೆಲ್ಲ ನೋಡ್ತಾ ಇದ್ರೆ ಇದ್ರ ಕ್ವಾಲಿಟಿನೂ ಚೆನ್ನಾಗಿರುತ್ತೆ, ಮತ್ತು ಇದು ಬಲ್ಕ್ ಆಗಿ ಎಷ್ಟು ಕ್ವಾಂಟಿಟಿ ಬೇಕಾದರೂ ನಿಮಗೆ ಸಿಗುತ್ತೆ. ಸೊ ಇದು ಒಂದು ಬೆಸ್ಟ್ ವಿಷಯ ಅಂತ ಹೇಳ್ಬೋದು.
ಹೌದು ನೋಡಿ, ಇದೆ ಮೇಡಮ್. ಸಾರಿ ಮಾತ್ರ ಬಹಳ ಚೆನ್ನಾಗಿದೆ. ಯಾಕಂತಂದ್ರೆ ನಮ್ಮ ಕಸ್ಟಮರ್ ಉಟ್ರೆ ಮತ್ತೆ ಹುಡುಕೊಂಡ್ ಬರ್ಬೇಕು, ಆ ತರ ಐಟಮ್ ನಾನು ನಿಮ್ಗೆ ಆಫರ್ ಮಾಡಿ ಕೊಡ್ತಾ ಇದೀನಿ. ಒಂದು ಬ್ಯೂಟಿಫುಲ್ ಐಟಮ್, ಸಖತ್ತಾಗಿದೆ. ಬನ್ನಿ ಖರೀದಿ ಮಾಡಿ. ಮೀನಾ ಟಿಶ್ಯೂ ತೌಸಂಡ್ ರುಪೀಸ್ ಅಲ್ಲಿ ಕೊಡ್ತಾ ಇದೀನಿ. ಅದ್ರ ಜೊತೆನಲ್ಲಿ ಅದೇ ತೌಸಂಡ್ ರುಪೀಸ್ಗೆ ಇದೊಂದು ಐಟಮ್ ಕೊಡ್ತಾ ಇದೀನಿ ನೋಡಿ. ಇದು ಹೆಂಗಿದೆ ಸಾರಿ ನೋಡ್ಬಿಟ್ಟು ನೀವೇ ಹೇಳ್ರಿ, ನಾನ್ ಹೇಳೋದ್ ಬೇಡ.
<laughs>
ನೀವು ಕ್ವಾಲಿಟಿ ನೀವು ಚೆಕ್ ಮಾಡಿ ಬಂದು, ಜೊತೆಗೆ ಈ ಐಟಮ್ ಅಬ್ಸರ್ವ್ ಮಾಡಿ. ತೌಸಂಡ್ ರುಪೀಸ್ಗೆ ಇಷ್ಟು big border, small border with ಬಾಡಿನಲ್ಲಿ lines.
ಹ್ಮ್
ಈಗ ಟ್ರೆಂಡ್ ಇರ್ತಂತ ಐಟಮ್ ಇದು, ಈಗಿನ ಟ್ರೆಂಡ್.
ಓಕೆ,
ಮಸ್ತ್ ಇದೆ ಮೇಡಮ್ ಸಾರಿ. ಇದು ಬಂದು ತೌಸಂಡ್ ರುಪೀಸ್ ಕೊಡ್ತಾ ಇದೀನಿ ಮೇಡಮ್. ಹೆಂಗಿದೆ ನೋಡಿ ಮೇಡಮ್ ಐಟಮ್,
ಸೊ ನೋಡ್ತಾ ಇದ್ರಲ್ಲ, ವೆಂಕಟಗಿರಿ ಸ್ಯಾರೀಸ್ಗಳಿದಾಗಿರ್ತವೆ.
super item, thousand rupees ಬೆಲೆ.
ಇದು ಬೇಕಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸಾವಿರ ರೂಪಾಯಿ. ಸರ್ ಹೇಳ್ದಂಗೆ ಸಚ್ ಎ ವರ್ತಿ ಸ್ಯಾರೀಸ್ಗಳು ಇದಾಗಿರ್ತವೆ.
ಸೂಪರ್ ಆಗಿದೆ ಐಟಮ್ ಇದು ನೋಡಿ.
ಸೊ the most beautiful ಅಂತಲೇ ಹೇಳ್ಬೋದು.
ಹೌದು,
ಒಂದೊಂದು ಒಂದೊಂದು ವಿಭಿನ್ನವಾಗಿದೆ. ಕಲರ್ಸ್ ಕಾಂಬಿನೇಷನ್ಸ್ ಕೂಡ ಯುನೀಕ್ ಆಗಿ ಮಾಡ್ಕೊಟ್ಟಿದ್ದಾರೆ. ಸೊ ಈ ಸ್ಯಾರೀಸ್ಗಳು ಬೇಕಾ? ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಇವಾಗ ನೋಡಿಸಿದಂಥ ಎಲ್ಲಾ ಸ್ಯಾರೀಸ್ಗಳು ಕೂಡ ನಿಮಗೆ ಎಲ್ಲಾ ಟೈಮಲ್ಲೂ ಅವೈಲೇಬಲ್ ಇರುತ್ತೆ. ಸೊ ಹೊಸ ಹೊಸ ಕಲೆಕ್ಷನ್ಸ್ಗಳು ಕೂಡ ಬರ್ತಾ ಇರುತ್ತೆ. ಅದನ್ನ ಕೂಡ ನಾನು ವಿಡಿಯೋದಲ್ಲಿ ಅಪ್ಡೇಟ್ ಮಾಡ್ತಾ ಇರ್ತೀನಿ.
ಖಂಡಿತವಾಗಿ ಎವ್ರಿಡೇ ವಿಡಿಯೋ ಬಿಡ್ತಾ ಇರ್ತೀವಿ.
ಹ್ಮ್
ದಯವಿಟ್ಟು ಬನ್ನಿ ಖರೀದಿ ಮಾಡಿ. ಒಂದ್ ಒಂದೊಂದು ವೆರೈಟಿನೂ ಕೂಡ ಡಿಫ್ರೆಂಟ್ ಆಗಿ ನಿಮಗೋಸ್ಕರ ಈಗ ಬರ್ತಕ್ಕಂಥ ಆಷಾಢ ಮತ್ತೆ ವರಮಹಾಲಕ್ಷ್ಮಿ ಇದನ್ನ ಇಟ್ಕೊಂಡು ನಾನು ನಿಮ್ಗೆ ಬ್ಯೂಟಿಫುಲ್ ಐಟಮ್ ನ ಕೊಡ್ತಾ ಇದೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಗೆ ಇನ್ನೂರ ಐವತ್ತು ರೂಪಾಯಿಂದ ತೌಸಂಡ್ ರುಪೀಸ್ ಕೂಡ ಏನೇನು ವೆರೈಟೀಸ್ ಬರ್ತೀವಿ ಇದೆಲ್ಲಾನು ತೋರಿಸಿದೀನಿ. ಮತ್ತೆ ನಾಳಿನ ವಿಡಿಯೋದಲ್ಲಿ ಇನ್ನಷ್ಟು ವೆರೈಟೀಸ್ಗಳೊಂದಿಗೆ ಬರೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಾನು ನಿಮ್ಗೆ ಮುಗಿಸ್ತಾ ಇದ್ದೀನಿ.
Okay sir, thank you.